ಎಷ್ಟೇ ಹೊಸ ಕಾರ್ಗಳು ಬಂದರೂ ಕೂಡ ಆಗಿನ ಕಾಲದ ಕಾರ್ಗಳ ಥರ ಈಗಿನ ಕಾಲದಲ್ಲಿ ಯಾವ ಕಾರ್ಗಳು ಸಿಗೋದಿಲ್ಲ. ಯಾಕೆ ಗೊತ್ತಾ? ಆಗಿನ ಕಾಲದಲ್ಲಿ ಇರ್ತಿದ್ದಂಥ ಕಾರ್ನ ಬಣ್ಣ ಹಾಗೂ ಅದರ ವರ್ಚಸ್ಸೇ ಬೇರೆ ರೀತಿ ಇರ್ತಾ ಇತ್ತು. ಒಂದಕ್ಕಿಂತ ಒಂದು ಅದ್ಭುತವಾದ ಕಾರ್ಗಳು ಮತ್ತೆ ಅದರ ವಿಶೇಷತೆ ಕಲರ್ಗಳು ಆಗಲಿ, ಅದರ ಜೊತೆಗೆ ಅದರ ವರ್ಚಸ್ಸು ಕೂಡ ಅಷ್ಟೇ ವಿಭಿನ್ನವಾಗಿತ್ತು. ಅದಕ್ಕೆಲ್ಲ ಒಂದು ಎಕ್ಸಾಂಪಲ್ ಕೊಡುವ ರೀತಿ ಇವತ್ತು ನೀವು ನೋಡ್ತಾ ಇರ್ಬೋದು, ನಾವಿವತ್ತು ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿದ್ದೀವಿ. ಪ್ಯಾಲೇಸ್ ಗ್ರೌಂಡ್ನಲ್ಲಿ ಇಲ್ಲಿ ಎಲ್ಲ ಹಳೆ ಕಾರ್ಗಳ ಒಂದು ಎಕ್ಸಿಬಿಷನ್ ನಡೀತಾ ಇದೆ. ನಮ್ಮ ಮುಂದೆ ನೀವು ನೋಡ್ತಾ ಇರೋದಾದ್ರೆ ಈ ಕಾರ್ಗಳು ಎಲ್ಲವೂ ಕೂಡ ಧರ್ಮಸ್ಥಳದ ಧರ್ಮದರ್ಶಿಗಳಾದ ವೀರೇಂದ್ರ ಹೆಗ್ಗಡೆ ಅವರಿಗೆ ಸೇರಿದ್ದು. ಜೊತೆಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ಅದ್ಭುತವಾಗಿ ಈ ಕೆಂಪು ಬಣ್ಣದ ಕಾರ್ ಇಲ್ಲಿದೆ ಅಂತ. ಯಾಕಂತಂದ್ರೆ ಇದನ್ನೆಲ್ಲ ಅವರು ಅವರ ಸ್ವಂತಕ್ಕೆ ತಗೊಂಡಿದ್ದಂಥ ಕಾರ್ಗಳು ಅವತ್ತಿನ ಕಾಲದಿಂದ ಇವತ್ತಿನ ಕಾಲದವರೆಗೂ ಎಷ್ಟು ಚಂದವಾಗಿ ಅದನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈ ಕಾರ್ನ ಹೆಸರು ಬಂದು ಸ್ಕೋಡಾ ಅಂತ ಅಂದ್ಬಿಟ್ಟು ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ಯಾವ ರೀತಿ ಕೆಂಪು ಬಣ್ಣದಲ್ಲಿ ಈ ಕಾರ್ ತುಂಬಾ ಅಂದ್ರೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ಜೊತೆಗೆ ಇದು 2 ಸೀಟರ್ನ ಕೆಪಾಸಿಟಿ ಇದ್ದು ಇಬ್ಬರು, ಒಬ್ರು ಡ್ರೈವರ್ ಮತ್ತೆ ಇನ್ನೊಬ್ರು ಪ್ಯಾಸೆಂಜರ್ ಕುತ್ಕೊಳ್ಳುವಂತ ಒಂದು ಕಾರ್ ಆಗಿದೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದಾದ್ರೆ ಸೀಟ್ಸ್ ಕೂಡ ಲೆದರಿನ ಸೀಟ್ಸ್ ಆಗಿದೆ. ಮತ್ತೆ ನೀವು ಇಲ್ಲಿ ಮೇಲೆ ನೋಡ್ತಾ ಇರ್ಬೋದು ಯಾವ ರೀತಿ ಇದನ್ನ ಕವರ್ ಮಾಡಿದ್ದಾರೆ. ಈಗಿನ ಕಾಲದ ಕವರ್ಗಳ ತರ ಯಾವ ಕವರ್ ಕೂಡ ಇಲ್ಲ, ಆದ್ರೆ ಇದು ಒಂದು ಬಟ್ಟೆ ಕವರ್ ಆಗಿದ್ದು ತುಂಬಾ ತುಂಬಾ ಸುಂದರವಾಗಿ ಈ ಕಾರ್ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಇನ್ನೊಂದು ನಾವು ನೋಡೋದಾದ್ರೆ ಈ ಕಡೆ ಬರೋದಾದ್ರೆ ಈ ಕಡೆ ಇನ್ನೊಂದು ವಿಭಿನ್ನವಾದ ಕಾರ್ ನಮ್ಗೆ ಕಾಣಿಸ್ತಾ ಇದೆ. ಈ ವಿಭಿನ್ನವಾದ ಕಾರ್ನ ನೀವು ನೋಡೋದಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಡಿಫ್ರೆಂಟ್ ಆಗಿ ಈ ಕಾರ್ನ ಡೋರ್ಗಳಿದಾವೆ ಅಂತ. ಯಾಕಂತಂದ್ರೆ ಎಲ್ಲಾ ಕಾರ್ಗೂ ಮೆಟಲ್ಗಳನ್ನ ಬಳಸಿ ಡೋರ್ ಮಾಡಿದ್ರೆ ಈ ಕಾರಿಗೆ ವುಡ್ಡನ್ನ ಬಳಸಿ ಡೋರ್ ಅನ್ನ ಮಾಡಿದ್ದಾರೆ. ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗ್ಲಾಸ್ ಇದೆ, ಅದ್ರ ಜೊತೆಗೆ ಎಲ್ಲ ಡೋರ್ಗಳು ಏನೇನಿದೆ ಅದೆಲ್ಲವೂ ಕೂಡ ಮರದಿಂದ ಮಾಡಿದ್ದಾರೆ. ಎಷ್ಟು ವಿಶೇಷತೆ ಅಲ್ವಾ, ಎಷ್ಟು ವಿಭಿನ್ನವಾಗಿದೆ ಈ ಕಾರ್ ಅಂತ ನೀವು ನೋಡ್ತಾ ಇರ್ಬೋದು. ಹಾಗೆ ಇದು ಅದಕ್ಕಿಂತ ಹಳೆ ಕಾರಿಗಿನ ಈ ಕಾರ್ ತುಂಬಾ ದೊಡ್ಡದಾಗಿದೆ ಮತ್ತೆ ಸ್ಪೇಸ್ ಕೂಡ ತುಂಬಾ ಜಾಸ್ತಿ ಇದೆ. ಮುಂದೆ ಇಬ್ರು ಕೂತ್ಕೋಬಹುದು, ಹಿಂದೆ 4 ಜನ ಕೂತ್ಕೋಬಹುದು. ಹಾಗೆ ಇದು ಎರಡೇ ಅಲ್ಲ, ಇನ್ನು ಬೇರೆ ಬೇರೆ ಕಾರ್ಗಳು ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ಯಾವ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತ ಕಾರ್ಗಳು ಇಲ್ಲಿ ಕಾಣಿಸ್ತಾ ಇದಾವೆ ಅಂತ. ಅಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಎಷ್ಟು ವಿಭಿನ್ನವಾಗಿ ಮತ್ತೆ ಎಷ್ಟು ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ಕಾರ್ನ ಕಲರ್ ಅಷ್ಟು ಅದ್ಭುತವಾಗಿದೆ. ನನಗಂತೂ ಈ ಕಾರ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಯಾಕೆ ಈ ಕಲರ್ ನೋಡಿ ಎಷ್ಟು ಸುಂದರವಾಗಿದೆ ಅಂತ ಅಂದ್ಬಿಟ್ಟು ಇದನ್ನ ಬರ್ಗ್ಯಾಂಡಿ ಕಲರ್ ಅಂತಾನೆ ಹೇಳ್ಬೋದು. ಈ ಬರ್ಗ್ಯಾಂಡಿ ಕಲರ್ ಆಗಿರ್ಬೋದು, ಇಲ್ಲ ಈ ಗೋಲ್ಡನ್ ಕಲರ್ ಆಗಿರ್ಬೋದು. ಜೊತೆಗೆ ಇದಕ್ಕೆ ಕಾಂಬಿನೇಷನ್ ಕೊಡುವಂತ ಈ ಲೋರ್ ಪಿಂಕ್ ಏನಿದೆ ಈ ಕಲರ್ ಕೂಡ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿದೆ. ಈ ಡೋರ್ಗಳು ಕೂಡ ನೀವು ನೋಡ್ತಾ ಇರೋದಾದ್ರೆ ಎಷ್ಟು ವಿಭಿನ್ನವಾಗಿ ಮತ್ತೆ ಎಷ್ಟು ಸ್ಪೆಷಲ್ ಆಗಿದೆ, ಎಷ್ಟು ಪುಟಾಣಿಯಾಗಿದೆ ಅಲ್ಲ, ನೋಡಕ್ಕೂ ತುಂಬಾ ಅಂದ್ರೆ ತುಂಬಾ ಕ್ಯೂಟ್ ಆಗಿದೆ ಹೇಳ್ಬೋದು. ಇದ್ರಲ್ಲೂ ಅಷ್ಟೇ ಪ್ಯಾಸೆಂಜರ್ ಕೆಪಾಸಿಟಿ ಬಂದು ಹಿಂದೆ ಇಬ್ರು ಕೂತ್ರೆ ಮುಂದೆ ಒಬ್ರು ಡ್ರೈವರ್ ಮತ್ತೆ ಒಬ್ರು ಪ್ಯಾಸೆಂಜರ್ ಆರಾಮಾಗಿ ಕೂತ್ಕೋಬಹುದು. ಎಂತೆಂತ ವಿಭಿನ್ನವಾಗಿ ಎಂತೆಂತ ಅದ್ಭುತವಾದ ಕಾರ್ಗಳ ಕಲೆಕ್ಷನ್ ಇದೆ ನೋಡಿ. ಹಾಗೆ ಇನ್ನೊಂದು ಕಾರ್ನ ನಾವು ನೋಡೋದಾದ್ರೆ ಈ ಕಡೆ ನೀವು ನೋಡ್ತಾ ಇರ್ಬೋದು, ಇದು ಒಂದು ಬ್ಲೂ ಮತ್ತೆ ಒಂದು ಸಿಮೆಂಟ್ ಕಲರ್ ನ ಕಾರ್ ಆಗಿರುತ್ತೆ. ಬ್ಲೂ ಮತ್ತೆ ಸಿಮೆಂಟ್ ಕಲರ್ ಇದ್ರಲ್ಲಿರುತ್ತೆ. ನೋಡ್ಬೋದು ನೀವು ಇದು ಎಷ್ಟು ಉದ್ದವಾಗಿರುವ ಕಾರ್ ಅಂತ. ಯಾಕಂತಂದ್ರೆ ಈಗಿನ ಕಾಲದಲ್ಲಿ ಬರುವ ಕಾರ್ಗಳೆಲ್ಲವೂ ಸ್ವಲ್ಪ ಚಿಕ್ಕದಾಗಿ, ಇಲ್ಲ ಅಂತಂದ್ರೆ ಬರೀ ಮೋಟಾರ್ಗಳನ್ನ ತುಂಬಿಕೊಂಡಿರುತ್ತೆ. ಆದ್ರೆ ಈ ಕಾರ್ಗಳ ಸ್ಪೆಷಾಲಿಟಿ ಏನು ಅಂತಂದ್ರೆ ಈ ಕಾರ್ಗಳು ಎಲ್ಲವೂ ಕೂಡ ಒಂದು ಈ ಏನಂತ ಹೇಳ್ತಾರೆ, ಕಬ್ಬಿಣದಿಂದ ಮಾಡಿರ್ತಾರೆ ಅಂತಾನೆ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ಈ ಕಾರ್ ಯಾವ ರೀತಿ ಇದೆ ಅಂತ. ಈ ಡೋರ್ಗಳು ಎಲ್ಲವೂ ಆಗ್ಲಿ, ಇಲ್ಲ ಅಂತಂದ್ರೆ ಈ ಗ್ಲಾಸ್ ಏನಿದೆ ಇದೆಲ್ಲವೂ ಕೂಡ ಕಬ್ಬಣದಿಂದಲೇ ಮಾಡಿದಾಳೆ. ಅದಕ್ಕೆ ಅಷ್ಟು ವಿಭಿನ್ನವಾಗಿ ಮತ್ತೆ ಅಷ್ಟು ಅದ್ಭುತವಾಗಿ ಈ ಕಾರ್ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ಒಳಗಡೆ, ಈ ಕಾರಿನ ಒಳಗಡೆ ನೀವು ನೋಡೋದಾದ್ರೆ ಇದಕ್ಕೂ ಕೂಡ ಎರಡು ಸೀಟಿಂಗ್ ಕೆಪಾಸಿಟಿ ಇದೆ. ಮುಂದೆಗಡೆ ಎರಡು ಸೀಟಿಂಗ್, ಒಂದು ಡ್ರೈವರ್ ಸೀಟಿಂಗ್ ಕೆಪಾಸಿಟಿ ಮತ್ತೆ ಒಂದು ಪ್ಯಾಸೆಂಜರ್ ಕೆಪಾಸಿಟಿ. ಹಿಂದೆಗಡೆ ನೀವು ನೋಡೋದಾದ್ರೆ ಅದ್ಭುತವಾದ ಕಾಲ್ಗಳನ್ನ ಕಾಲಿಟ್ಕೊಳ್ಳೋಕೆ ಒಂದು ಅದ್ಭುತವಾದ ಸ್ಪೇಸ್ ಇದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈಗಿನ ಕಾಲದ ಕಾರ್ಗಳಲ್ಲಿ ಇಷ್ಟು ಸ್ಪೇಸ್ ಯಾರು ಕೊಡ್ತಾರೆ ಹೇಳಿ? ಲೆಗ್ ಸ್ಪೇಸ್ ಅಂತಾರಲ್ಲ ಅದು ಅಷ್ಟು ವಿಭಿನ್ನವಾಗಿ. ಮತ್ತೆ ಈ ಸೀಟ್ಗಳೆಲ್ಲವೂ ಕೂಡ ಲೆದರ್ನ ಸೀಟ್ಸ್ ಆಗಿದ್ದು ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಆಗಿದೆ ಅಂತ ಕೂಡ ಹೇಳ್ಬೋದು. ಮತ್ತೆ ಎಲ್ಲ ಕಾರ್ಗಳಿಗೂ ಇಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಟ್ಟೆಯನ್ನ, ಲೆದರ್ ಬಟ್ಟೆಯನ್ನ ಬಳಸ್ಕೊಂಡು ಇದರ ರೂಫ್ ಅನ್ನ ಮಾಡಿದ್ದಾರೆ ಅಂತ. ನೋಡಿದ್ರಲ್ಲ ಎಷ್ಟು ವಿಭಿನ್ನವಾಗಿ ಮತ್ತೆ ಎಷ್ಟು ಬ್ಯೂಟಿಫುಲ್ ಆಗಿ ಒಂದಕ್ಕಿಂತ ಒಂದು ಕಾರ್ಗಳು ಅದ್ಭುತವಾಗಿದ್ದಾವೆ ಅಂತ ಹೇಳಿ. ಹಾಗಾದ್ರೆ ನೀವಿನ್ನು ಯಾಕೆ ತಡ ಮಾಡ್ತಾ ಇದ್ದೀರಾ? ಈ ಪ್ರದರ್ಶನ ಇನ್ನೂ ಕೂಡ ಸ್ವಲ್ಪ ದಿನ ನಡೀತಾ ಇರತ್ತೆ. ಹಾಗಾದ್ರೆ ನೀವು ಫೀಲ್ ಮಾಡ್ಕೋತಾ ಇದ್ದೀರಾ, ಅಯ್ಯೋ ನಮ್ಮ ಆಗಿನ ಕಾಲದಲ್ಲಿ ನಾವು ಈ ಕಾರಲ್ಲಿ ಓಡಾಡಿಲ್ಲ, ಈ ಕಾರ್ ಹೇಗಿರುತ್ತೆ, ಇದರ ವಿಶೇಷತೆ ಏನು, ನಾವ್ ಇದನ್ನ ಮುಟ್ಟೇ ಇಲ್ವಲ್ಲ. ನೀವು ನೋಡ್ತಾ ಇರ್ತೀರಾ ರಾಜ್ಕುಮಾರ್ ಮೂವೀಸ್ ಅಲ್ಲಾಗ್ಲಿ ಇಲ್ಲ ವಿಷ್ಣುವರ್ಧನ್ ಮೂವೀಸ್ ಅಲ್ಲಾಗ್ಲಿ ಇಂಥ ಕಾರ್ಗಳು ತುಂಬಾ ಕಾಣಿಸ್ತಾ ಇರ್ತವೆ. ನೀವು ಫೀಲ್ ಮಾಡ್ಕೋತಾ ಇದ್ದೀರಾ ನಾನು ಈ ಕಾರ್ನ ಮುಟ್ಟೇ ಇಲ್ಲ, ನೋಡೇ ಇಲ್ಲ ಅಂತ. ಫೀಲ್ ಮಾಡ್ಕೊಳ್ಳೋ ಅಂತ ನೆಸೆಸಿಟಿನೇ ಇಲ್ಲ. ಯಾಕಂತಂದ್ರೆ ಆದಷ್ಟು ಬೇಗ ನೀವು ಇಲ್ಲಿ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ಗೆ ಬಂದು ಈ ಕಾರ್ನೆಲ್ಲ ವೀಕ್ಷಣೆ ಮಾಡ್ಬೋದು.